ಪ್ರತಿಭಟನೆ ಮಾಡಿ ಅವ್ರು ಕೇಳಿದ್ರು ಕೆಲಸ ನಾವು ನಿಲ್ಲಿಸ್ತೀವಿ ಆರನೇ ತಾರೀಕು ಅಂತ ಇದ್ರ ಮಧ್ಯೆ ಇವೆಲ್ಲ ಇದ್ದ ಬಂದ್ಬಿಟ್ಟಿದೆ ದೊಡ್ಡ ದೊಡ್ಡ ನೋಡಿ ಒಂದು ಸ್ವಲ್ಪ ಅವಲೋಕನ ಮಾಡಿ ಅದೊತ್ತಡಿ ಐಟಿದೆ ಹನ್ನೆರಡು ಅಡಿ ಹನ್ನೆರಡು ಅಡಿ ಅಲ್ಲಿ ಪೈಪ್ ಹಾಕಿದ್ರೆ ಗುಬ್ಬಿಗೆ ಸಿಎಸ್ಪುರಕ್ಕೆ ಮುಂದಕ್ಕೆ ಮದಗಿರಿ ಕೊಟಗೇರೆ ತುಮಕೂರು ಬೇರೆಯವ್ರ ಎಲ್ಲಿಗಾರ ಒಂದು ದರಿ ನಿರ್ವಹಿತದೇನ್ರಿ ಮೊದ್ರಿ ಇದು ಅವೈಜ್ಞಾನಿಕವಾದ ವಿಚಾರ ಈಗಾಗಲೇ ಆ ಒಂಬೈನೂರು ಚಿಲ್ಲರೆ ಕೋಟಿ ದುಡ್ಡನ್ನು ಖರ್ಚು ಮಾಡಿ ಮಾಡ್ರನೈಸ್ ಆಗಿದೆ ಚಾನಲ್ ಟಿ ಬಿ ಹಾಗಾಗಿ ನೀರು ನೇರವಾಗಿ ಆರುನೂರು ಎಮ್ ಸಿ ಎಫ್ ಟಿ ವಾಟ್ರು ಕುಡುಗಿಲು ಹೋಗಕ್ಕೆ ರೆಡಿ ಇದೆ ಇದು ದುಡ್ಡು ಹೊಡೆಯೋ ಕಾರ್ಯಕ್ರಮ ಇದನ್ನು ಯಾವುದೇ ಕಾರಣಕ್ಕೂ ನಾವು ಒಪ್ಪಲ್ಲ ಹೋರಾಟ ಮಾಡ್ತೀವಿ ಅಂತ ನಾವು ಹೇಳಿದ್ವಿ ಆದರೆ ಏನೋ ನಮ್ಮ ಏನೋ ಮಾತಾಡಿದ್ದಾನೆ ಅದ್ರ ಬಗ್ಗೆ ನಾನು ಏನು ಹೇಳೋಕೆ ಬಯಸಲ್ಲ ಅವನು ಅಲ್ಲಿ ಮನುಷ್ಯ ಈ ಹೋಬಳಿ ಅವನಿಗೆ ಬಿದ್ದು ಇಲ್ಲಿಂದ ಜಿಲ್ಲಾ ಪಂಚಾಯಿತು ತಾಲೂಕ್ ಪಂಚಾಯತ್ ಎಲ್ಲ ಆಗಿದ್ದಾರೆ ಆದರೆ ಮೋಸ ಆಗ್ತಿದ್ರು ಸಹ ಆ ಕಂಟಾಳ್ ಜೊತೆ ಸೇರ್ಕೊಂಡು ಸರ್ಕಾರ ಜೊತೆ ಸೇರ್ಕೊಂಡು ರಾಜಕೀಯ ಮಾಡ್ತಾರೆ ಆಮೇಲೆ ನಾವು ಎಲ್ಲಿ ನಮ್ಮವ್ರು ಗಂಡಸಂತ ಇರ್ತಾವೆ ನೆನ್ಸ್ಕೊಂತೈತರ ಎಚ್ಕ ಅಲ್ಲಿ ಲೋಹಲ್ಲಿ ನಾವು ಬರಲಿ ನಾನು ನೋಡ್ಕೊಳ್ತೀನಿ ಮಿಕ್ಕಿದ್ದ ಅದಕ್ಕೆಲ್ಲ ಹೆದರಕ್ಕಿಲ್ಲ ಅವನು ಜವಾಬ್ದಾರಿ ಬೇಕಲ್ಲ ಅವ್ರ ಜವಾಬ್ದಾರಿ ರೀ ನನ್ನ ಕ್ಷೇತ್ರಕ್ಕೆ ಅನ್ಯಾಯ ಆಗ್ತದೆ ನಾನು ಹೋರಾಟ ಮಾಡ್ಬೇಕು ಜವಾಬ್ದಾರಿ ಬೇಕಾ ಅವನು ಹೋರಾಟ ಮಾಡ್ತೀನಿ ಸಪ್ರೇಟ್ ನಾವು ನಿಮ್ಮ ಜೊತೆ ಬರ್ತೀನಿ ನಡೆಯಪ್ಪ ಹೋರಾಟ ಮಾಡೋಕೆ ಬಾ ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ ಇಲ್ಲ ಅಂತ ಹೇಳಕ್ಕೆ ರೆಡಿ ಹೋಗಿ ಕರೆದಿದ್ದೀವಿ ಈ ಕಲ್ಲಾಟ ಎಲ್ಲ ಬಿಟ್ಬಿಟ್ಟು ನಾಲ್ಕೈ ಮೇಲೆ ಇಡ್ತಾ ಇಟ್ಕೊಂಡು ಮಾತಾಡ್ಬೇಕು ಎಲ್ಲಿ ಬೇಕಾದ್ರೆ ನಾನು ಬತ್ತೀನಿ ಇದ್ದೀನಿ ಗುಬ್ಬಿ ಗುಬ್ಬಿಗೆ ನಾನು ಬತ್ತೀನಿ ತಾಕತ್ತಿದ್ರೆ ಬಾ ಅಂತೇಳಿ ನಾನು ನೋಡ್ತೀನಿ ಅದೆಲ್ಲ ನಾನು ಎದೋಕ್ಕಿಲ್ಲ ಹೋರಾಟ ಮಾಡ್ಕೊಂಡ್ಬಂದಿರೋರು ಬಂದಿರೋರು ಗುಳ್ಳಂದರಿ ಹಾಕಿ ಬಂದಿಲ್ಲ ಹೋರಾಟ ಮಾಡ್ಕೊಂಬಂದಿದ್ದೀವಿ ನಾವು ಜನಕ್ಕೆ ಇವತ್ತು ಅನ್ಯಾಯ ಆಗ್ತದೆ ಅಂದರೆ ಇಡೀ ಜಿಲ್ಲೆಯ ಆ ಪಾರ್ಟಿ ಈ ಪಾರ್ಟಿ ಈ ಪಕ್ಷ ಅಲ್ಲ ಎಲ್ಲರೂ ಸೇರಿ ಜನಪರ ಓಡಾಡ ಜನಪರ ನಿಲ್ಬೇಕೆ ಹೊರತು ತನ್ನ ಸ್ವಾರ್ಥಕ್ಕೋಸ್ಕರ ಗುಳ್ಳನೇರಿ ಆಟ ಆಡೋದು ಬೇಡ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ ಸರ್ಕಾರಕ್ಕೂ ನಾವು ಎಚ್ಚರಿಕೆ ಕೊಡ್ತೀವಿ ಯಾವುದೇ ಕಾರಣಕ್ಕೂ ಈ ಚಾನಲ್ ಆಗಲಿಕ್ಕೆ ನಾವು ಬಿಡೋದಿಲ್ಲ ನಮ್ಮ ರೈತರು ಬಿಡ್ತೀರೇನು ರೀ ಅದಿಲ್ಲ ಅದರಿಂದ ಕೂಡಲೇ ರದ್ದು ಮಾಡಬೇಕು ಆ ಏನು ಎಕ್ಸಿಸ್ಟಿಂಗ್ ಇದೆಯಲ್ಲ ಆರ್ನೂರ ಎಂಬತ್ತು ಐದು ಕ್ಯೂಸಿಕ್ಕು ಕುಡಿಗಿಲ್ಗೆ ಹೋಗ್ತದೆ ತಗೊಂಡು ಹೋಗಿ ಅದಕ್ಕೆ ನಮ್ಗೆ ಇರೋದಿಲ್ಲ ಇಲ್ಲಿ ಪೈಪೆಲ್ಲ ನಾವು ಶಿವಣ್ಣವರು ಬಂದವರೆ ನಾವೆಲ್ಲ ಸೇರಿ ನಮ್ಮ ಜನ ಎಲ್ಲ ಸೇರಿದ್ದಾರೆ ಇದೆಲ್ಲ ವಾಪಸ್ ಕಳಿಸ್ತೀವಿ ಇಲ್ಲೇನು ಇಟ್ಕೊಳಕ್ಕೆಲ್ಲ ಹಾಂ ಅದು ಇಂಜಿನಿಯರ್ ಹೇಳ್ತಿದ್ದೆ ಮಡಿಕಲ್ದ ಇಂಜಿನಿಯರ್ ಇಲ್ಲಿ ಬಾಂಧಾಳು ಕಂಬಕ್ಕೆ ಹೊಡಿತಾರೆ ಜನ ಇಂಜಿನಿಯರಿಗೆ ಕಂಬು ಕೆಟ್ಟು ಹೊಡಿತಾರೆ ಇದು ಅವೈ ಅವೈಜ್ಞಾನಿಕ ಅಂತ ಹೇಳ್ಬಿಟ್ಟು ಈ ಚಾನಲ್ ಇದನ್ನು ಮಾಡೋದು ಪೈಪ್ಲೈನ್ ಮಾಡೋದು ಅವೈಜ್ಞಾನಿಕ ಅಂತ ಅವರೇ ಹೇಳವ್ರೆ ಅವರೇ ಹೇಳೀಗ ಎಲ್ಲ ರೊಕ್ಕ ಇದೆಯಲ್ಲ ಆ ರೊಕ್ಕ ತಕೊಂಡು ಈಗ ಅವನು ಅವ್ನು ಇಲ್ಲಿಗೇನಾರು ಬಂದರೆ ಆಕ್ಸ್ಪಾಟ್ ಲ್ಯಾಂಡ್ ಆರ್ಡರ್ ಬ್ರೇಕ್ ಮಾಡ್ರೆ ಅವ್ನಿಗೇನ ಹೆಚ್ಚು ಕಮ್ಮಿ ಆದರೆ ಸರ್ಕಾರನೇ ಹೊಣೆ ನಾವಲ್ಲ ರೈತರಲ್ಲ ಸರ್ಕಾರನೇ ಒಣೆ ಅವಕ್ಕೇನಾರು ಮಾನವ ಮರ್ಯಾದಿದೆ ಇವತ್ತು ಹೇಳ್ತಿ ಕೇಳೋ ನಮ್ಮ ಕುಣುಗಳು ನಮ್ಮದೇ ಕನ್ಯಾಕುಮಾರಿಯಿಂದ ಕಾಶ್ಮೀರ ಇದ್ದಂಗೆ ಗುಣಗಳು ನಮ್ಮದೆ ಸಮಾಜನೇ ನಮ್ದೇ ಇದು ಯಾವುದೋ ನಮ್ಮ ಇದು ಎಂಥದ್ದು ಮಾಗಡಿನೂ ನಮ್ಮದೆ ಮಾಗಡಿಗೆ ಹಂಗೆ ಯೋಗ್ಯತೆ ಇದ್ದರೆ ಇದಕ್ಕೊಂದು ಸಾವಿರ ಕೋಟಿ ಖರ್ಚು ಮಾಡೋದ್ರ ಬದಲು ಏನು ಆವತ್ತಿದ್ರೆ ಡೈರೆಕ್ಟಾಗಿ ತಗೊಂಡೋಗ್ಲಿ ನಾಗಳಿಂದ ತಗೊಂಡೋಗ್ಲಿ ಕಾವೇರಿಯಿಂದ ತಗೊಂಡು ಹೋಗ್ಲಿ ಇದು ಎಲ್ಲಿಂದ ನಮ್ಮ ಹೆಸರು ತಗೊಂಡೋಗ್ತಾವ್ರೆ ಇನ್ನೇನು ಕೊಡ್ಬೇಕು ಅವರಿಗೆ ಹಿಂದೇನು ಕೊಡ್ಬೇಕು ನಮಗೆ ಈ ಸರ್ಕಾರಗಳು ಹೆಂಗೆ ಕೊಟ್ಟಿಲ್ಲ ಯಾವುದೇ ಸರ್ಕಾರ ಕೊಟ್ಟಿಲ್ಲ ನೀರು ನಮಗೆ ಕೊಟ್ಟಿದ್ದು ಸುಪ್ರೀಂ ಕೋರ್ಟ್ ಹಾಕಾದವಳಿಗೆ ನಾವು ರಾಮಯ್ಯ ಇದ್ದಂಥ ಕಾಲಡಳು ಕೊಟ್ಟಿರ್ತಕ್ಕಂಥದ್ದನ್ನ ಉಳಿಸ್ಕೋಬೇಕು ನಾವು ಇವಾಗ ಇಪ್ಪತ್ತೈದು ವರ್ಷ ಆಗಿದೆ ನಮ್ಮ ಯಾರಿಗೂ ಕುಡಿಯೋ ನೀರಿಗೆಲ್ಲ ಒಂಚೂರು ಒಂದು ಒಂದು ಎಕರೆ ಜಮೀನಿಗೆ ನೀರು ಕೊಡೋಕ್ಕೆ ನಮ್ಮ ಆಗಿಲ್ಲ ಈಗ ಅದರ ಜೊತೆ ಚಾನಲ್ಲು ಆಧುನೀಕರಣವಾಗಿದೆ ಈಗ ಆ ಚಾನಲ್ ಮುಖಾಂತರ ನಮಗೆ ನೀರು ಎಲ್ಲ ಹೋಮ್ಗಳಿಂದ ಹಿಡ್ದು ಎಲ್ಲ ಜಮೀನುಗಳಿಂದ ಹಿಡಿದು ಕುಡಿಯೋ ನೀರಿಂದ ಹಿಡಿದು ಎಲ್ಲದಕ್ಕೂ ಫುಲ್ಫಿಲ್ ಆಗುತ್ತೆ ಈಗ ಅಲ್ಲೇ ಸಾಹೇಬ ನೀರು ಅಲ್ಲೇ ಅಲ್ಲೇ ಸ್ಟಾರ್ಟ್ ಇದೆ ಅಲ್ಲಿ ಬೇಕಾಗಿರೋದು ಡೆಡ್ ಸ್ಟೇ ನಾವು ಡೇಡ್ ಸ್ಟೇ ಮಾಡಿಬಿಟ್ಟು ಈಗ ನಮಗೆ ನೀರು ಯಾವಿಗೆ ಒಂದು ಆರು ಗಾಡಿ ಬಂದು ಇವು ಎಲ್ಲ ನೇಟೇ ಬಂದುಬಿಡ್ತವೆ ಯಾರು ನಿಜ ಅಂತ